ಯಾರನ್ನೋ ಲವ್ ಮಾಡಿ ಸೂಸೈಡ್ ಮಾಡಿಕೊಂಡು ನೀವ್ಯಾಕೆ ಪ್ರಾಣ ಕಳ್ಕೊಂಡು ನಿಮ್ಮ ಅಪ್ಪ ಅಮ್ಮಗೆ ನೋವು ಕೊಟ್ಕೊಂಡು ನೀವ್ಯಾಕೆ ಕಷ್ಟಪಡ್ತೀರಾ? ನಮ್ಮ ಪ್ರದೀಪ್ ಈಶ್ವರ್ ಅವ್ರ ಶಾಸಕರು ಹೇಳ್ದಂಗೆ ಮತ್ತೆ ನರ್ಸರಿಯಿಂದ ಒಟ್ಟು ಬರಬೇಕಾಗುತ್ತೆ ನೀವು ಸೂಸೈಡ್ ಮಾಡಿಕೊಂಡ್ರೆ. ಯಾವ ರೀತಿ ನೋವನ್ನು ಅನುಭವಿಸ್ತಿದ್ದಾರೆ ಅಂತ ನಾನು ಯಾರಿಗೂ ಮಾಡೋವ್ರಿಗೂ ಲವ್ ಮಾಡೋರ್ಗೆ ವಿರೋಧ ಅಂತ ನಾನು ಹೇಳ್ತಿಲ್ಲ. ಮಾಡಿ ಯಾವ ರೀತಿ ಕಷ್ಟ ಅನುಭವಿಸ್ತಿದ್ದಾರೆ ಅನ್ನೋರ ನೋವು ನಿಮಗೆ ಗೊತ್ತಾದರೆ ನೀವು ಯೋಚನೆ ಮಾಡಿ ಒಂದು ಸತಿ. ಸುಮ್ಮನೆ ದುಡುಕಿ ಇವತ್ತು ಒಂದಿನ ಖುಷಿ, ನಾಳೆ ಒಂದಿನ ಖುಷಿ, ಇಲ್ಲ ಒಂದು 6 ತಿಂಗಳ ವರ್ಷ ಖುಷಿಗೋಸ್ಕರ ನಿಮ್ಮ ಜೀವನನ ಹಾಳು ಮಾಡ್ಕೊಬೇಡಿ. ಆದಷ್ಟು ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡ್ಕೊಳ್ಳಿ, ಅವ್ರ ಮನಸ್ಸನ್ನ ನೋಡಿ ಆಯ್ಕೆ ಮಾಡ್ಕೊಳ್ಳಿ. ಯಾವತ್ತಾದರೂ ದುಡ್ಡು ಮತ್ತೊಂದು ಇನ್ನೊಂದು ಯಾವುದೂ ಕೆಲ್ಸಕ್ಕೆ ಬರಲ್ಲ. ಮನೆಯಲ್ಲಿ 1 ರೂಪಾಯಿ ದುಡಿದ್ರು 100 ರೂಪಾಯಿ ದುಡಿದ್ರು ನೆಮ್ಮದಿಯಾಗಿ ಜೀವನ ಮಾಡೋದು ಕಲಿಬೇಕು. ಸಾವಿರ ಕೋಟಿ ಇದ್ರೂ ನೆಮ್ಮದಿ ಇಲ್ಲದಿರೋ ಜನ ಎಷ್ಟೋ ಜನ ಇರ್ತಾರೆ. ಆದಷ್ಟು ನೋಡಿ ಅರ್ಹ ವ್ಯಕ್ತಿಗಳನ್ನ, ನಿಮಗೆ ಸೆಟ್ಟಾಗೋರನ್ನ ಆಯ್ಕೆ ಮಾಡ್ಕೊಳ್ಳಿ. ಮತ್ತು February 14, 2019 ನಾನೇನು ಹೇಳ್ತಿದ್ದೆ, 40 ಜನ CRPF ಯೋಧರು ಸಾವನ್ನಪ್ತಾರೆ. ಆ ದಿನ ಆಚರಣೆ ಮಾಡಿ, ಹುತಾತ್ಮ ಯೋಧ ದಿನ ಅಂತ ಆಚರಣೆ ಮಾಡಿ. ಯಾರನ್ನೋ ಲವ್ ಮಾಡಿ ಸೂಸೈಡ್ ಮಾಡಿಕೊಂಡು ನೀವ್ಯಾಕೆ ಪ್ರಾಣ ಕಳ್ಕೊಂಡು ನಿಮ್ಮ ಅಪ್ಪ ಅಮ್ಮಗೆ ನೋವು ಕೊಟ್ಕೊಂಡು ನೀವ್ಯಾಕೆ ಕಷ್ಟಪಡ್ತೀರಾ? ನಿಮ್ಮ ಜೀವನ ನೀವು ಚೆನ್ನಾಗಿ ಇಟ್ಕೊಳ್ಳಿ. ಕಷ್ಟಪಟ್ಟು ಚಿಕ್ಕವಾಗಿಂದ ನಿಮ್ಮನ್ನು ಸಾಕಿರ್ತಾರೆ. 30 ವರ್ಷ, 25 ವರ್ಷ, ಆ 25 ವರ್ಷ ಒಬ್ಬ ಸಾಕೋದು ಎಷ್ಟು ಕಷ್ಟ ಇದೆ ಅಂತ ನಿಮಗೂ ಗೊತ್ತಿರುತ್ತೆ. ನೆಕ್ಸ್ಟ್ ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ನಿಮ್ಮ ಜೀವನದಲ್ಲಿ ನಿಮ್ಮ ಜೀವನನ ಹಾಳು ಮಾಡ್ಕೊಳ್ತೀರಾ. ಒಂದಲ್ಲ 10 ಸತಿ ಯೋಚನೆ ಮಾಡಿ ಒಂದು ಡಿಸಿಷನ್ ತಗೊಳ್ಳಿ. ದೇಶಕ್ಕೋಸ್ಕರ ಪ್ರಾಣ ಕೊಡೋರಿಗೆ ಗೌರವ ಕೊಡಿ. ಯಾರೋ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತೇಳಿ ಏನು ಇದು ಮಾಡ್ಕೊಳಕ್ಕೆ ಹೋಗಬೇಡಿ. ನಮ್ಮ ಪ್ರದೀಪ್ ಈಶ್ವರ್ ಅವ್ರ ಶಾಸಕರು ಹೇಳ್ದಂಗೆ ಮತ್ತೆ ನರ್ಸರಿಯಿಂದ ಒಟ್ಟು ಬರಬೇಕಾಗುತ್ತೆ ನೀವು ಸೂಸೈಡ್ ಮಾಡಿಕೊಂಡ್ರೆ.